ಹಾಯ್ ರೀ ಎಲ್ಲರಿಗೂ, good morning and happy Deepavali ಎಲ್ಲರಿಗೂ. ಮತ್ತು ಪಸು ಹೆಂಗೆ ಹೆಂಗೆ ಮಾಡತ್ತೀರಿ, ಏನೇನು ಮಾಡೈತ್ರಿ, ಎಲ್ಲ ಖರೀದಿ ಮಾಡಿದ್ರೇನ ಅಂತ ಕಮೆಂಟ್ ಮಾಡಿರಿ. ಹಾಂ, ನಮ್ಮ ಮನ್ಯಾಗ ಪೂಜೆ ತೋರಿಸ್ತೇನೆ ನಾನು ನಿಮ್ಗೆ ಹೆಂಗೆ ಮಾಡತ್ತೀನಿ. ಸ್ವಲ್ಪ ಡೆಕೋರೇಷನ್ ಅಷ್ಟೇ ಮಾಡೀನಿ, ಮತ್ತೇನೂ ಮಾಡಲಿಲ್ಲ. ಯಾಕಂದ್ರೆ ನಿನ್ನೆ ಸ್ವಲ್ಪ ಅದು ಸೀರೆ ಗೀರೆ ಎಲ್ಲ ಇದು ಮಾಡ್ಕೊಂಡೆ. ಏನಂತಾರೆ ಅದು, ಸೀರೆ ನೆರಿಗೆ ಬಿರ್ಗಿ ಎಲ್ಲ ಇದು ಮಾಡಿದ್ದೆ ನಾನು. ಸೀರೆ ಇರಲಿ ಇಲ್ಲಿ ದರ್ ವರ್ಷ ಹಿಂಗೆ ಮಾಡೋಂಗಿಲ್ಲ. ಆದ್ರೆ ಇವತ್ತು ನಾನು ನನಗೆ ಅನ್ಸಿದ್ದು ಮಾಡ್ಬೇಕಂತಂದು ನಮ್ಮ ಕಡೆ ಮಾಡ್ತಾರಲ್ಲ ಹಂಗೆ, ಹಿಂಗಾಗಿ ನಾ ಹಂಗೆ ಮಾಡತ್ತೀನಿ. ಮತ್ತು ವಾಪಸ್ ಮನೆಗಿನ ಪೂಜೆ ಎಲ್ಲ ಆತು. ತಡ್ರಿ, ನಿಮ್ಮ ದರ್ಶನ ತಗೋರಿ ಎಲ್ಲರೂ. ತಡ್ರಿ, ಇದೇನಾತು ಏನು ಕಾಣವಲ್ದು. ಹಾಂ, ತೋರಿಸ್ತೇನೆ. ಇದು ಮನೆಗಿನ ಪೂಜೆ ಆಗೈತಿ ಈಗ. ಇದ್ರೊಳಗೆ ಸಿಂಪಲ್ ಒಳಗೆ ಆಗೈತಿ ಈಗ ಮನೆ ಒಳಗಿನ ಪೂಜೆ. ಮತ್ತು ವಾಪಸ್ ಹೊರಗಿನ ತೋರಿಸ್ತೇನೆ ಅಂತ ನಡ್ರಿ ನಿಮಗೆ. ಇದು ಬ್ಯಾಳೆ ಕುದಿಯಕ್ಕೆ ಹಾಕೀನಿ. ಮತ್ತು ವಾಪಸ್ಸು ಬ್ಯಾಳೆ ಕುದಿಯೋವಾಗಲೇ ಆಲ್ರೆಡಿ. ಇವತ್ತು ಸಂತೆ ಬೇರೆ ಐತಿ ಇಲ್ಲಿ, ಇನ್ನೂ ಸಂತಿಗೆ ಹೋಗಬೇಕು. ಸಂತಿಗೆ ಹೋಗಿ ಸ್ವಲ್ಪ ಅದು ತೆಂಗಿನಕಾಯಿ ಅದೆಲ್ಲ ತೊಗೊಂಬರೋದೈತಿ, ಇನ್ನೂ ತೊಗೊಂಬರ್ಬೇಕು. ಮತ್ತು ಅಂಗಡ್ಯಾಗ ಹುಡುಗರು ಮತ್ತು ಪಸಿಯವರು ಪೂಜೆ ಮಾಡ್ಕೊಂಬರ್ತಾರೆ ಹೋಗಿ. ನಾನು ಹೋಗಲ್ಲ, ಮನ್ಯಾಗಿಂತ ಕೆಲಸ ಭಾಳ ಐತಂತ ನಿದ್ದೆ ಬರತ್ತೀನಿ. ನೀವು ನಿನ್ನಿದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಿನ್ನ ವೀಡಿಯೋ ಮಾಡಬೇಕಾಗಿತ್ತು, ಆಗಲಿಲ್ಲ ಮಾಡೋಕೆ. ನನಗೆ ಲಘು ಎದ್ದೆ ನಿನ್ನೆ, ಲಘು ಎದ್ದು ಬರೀ ಅದು ಇದು ಮಾಡ್ಕೊಂತ ಕುಂದ್ರದ್ರೊಳಗೆ ಆತು. ಹಿಂಗಾಗಿ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಒಂಚೂರು ಹುಡುಗರು ಚಹಾ ಕೊಡೋದು, ಚಹಾ ಕೊಟ್ಟೇನು ಅವ್ರಿಗೆ, ಚಹಾ ಕೊಡೋಕೆ. ಈಗ ನೋಡ್ರಿ ಇಲ್ಲಿ ಅವ್ರ ರೊಕ್ಕ ಐತೆ ಇಲ್ಲಿ, ಎಷ್ಟು ಪ್ರೀತಿ ಬಂದ್ಬಿಟ್ಟು ತಮ್ಮಗೆ ಹಾಲು ಕುಡ್ಸತ್ತದು ಅದು. ಅಯ್ಯೋ, ಎಷ್ಟು ಪ್ರೀತಿ ಬಂದೈತಿ ಅದು. ಅಯ್ಯೋ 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 ಅಕ್ಕೈತೇನಿಲ್ಲ. ಎರಡನೇ ಚೈತನ್ಯ ಐತಿಡಿಲ್ಲ. ಇವರಿಬ್ರು ರೆಡಿ ಆಗತ್ತಾರ, ಅಂಗಡಿಗೆ ಪೂಜೆಗಂತ ಹೊಂಟಾರಿ ಅಲ್ಲಿ ನಮ್ದು. ಅದಕ್ಕೆ ಐತೆ ಇವರಿಬ್ರು ರೆಡಿ ಆಗತ್ತಾರ. ಇವರಿಬ್ರು ನೋಡಿ ಇವ ಐತಾರೆ ಇಲ್ಲ ಹಣ್ಣಿ ಹಣ್ಣಿ ಬಡ್ಕೊಳತ್ತಾರ. ಏನು ಮಾಡತ್ತಾರ ಏನು ಇವರು ಅಂತ ನಮ್ಗೆ ಗೊತ್ತಾಗತ್ತಿಲ್ಲ. ಏ ಹುಡುಗರು ಅದಾವು. ನಮ್ಮ ತನ್ನು ಮೇಡಮ್ ನೋಡ್ರಿ ಹೆಂಗೆ ರೆಡಿ ಆಗ್ಯಾಳ. ಸಾರಿ, ಅನ್ನು ಮೇಡಮು ಚಂದ ಕಾಣತ್ತಾಳಲ್ಲ. ಪೂಜೆ ಕೊಟ್ಟಾರ ಈಗ ಅವ್ರು, ಆಗಲೇ ಹೇಳಿದ್ನಲ್ಲ. ಆಕೆಯಾರ ಹೊರಗೆ ಹೋಗ್ಬಿಟ್ಟಾಳ, ಆಕೆ ಎಲ್ಲಿ ಹೋಗ್ಯಾಳೇನೋ ಗೊತ್ತಿಲ್ಲ. ಆಕೆ ಹುಡ್ಕೊಂಬಂದು ತೋರಿಸ್ತೀನಿ ತಡ್ರಿ. ನೋಡ್ರಿ ಈಗ ಅವಸ್ಥೆ ಇದು ಹೆಂಗೈತೆ ಅಂತಂದು. ಹಿಂಗೆ ಸ್ವಲ್ಪ ಅಷ್ಟೇ ಡೆಕೋರೇಷನ್ ಮಾಡಿ, ನಾ ಏನು ಭಾಳ ದೊಡ್ಡದು ಏನು ಮಾಡಂಗಿಲ್ಲ. ಹಂಗೆ ಸಾದಿ ಸಿಂಪಲ್ ಸೀರೆ ಸ್ವಲ್ಪ ಉಡಿಸಿ ಅದೆಲ್ಲ ಇದು ಮಾಡಬೇಕು. ಇಲ್ಲೆಲ್ಲ ಇನ್ನೂ ಕ ಸ್ವಚ್ಛ ಮಾಡ್ಬೇಕು ಇನ್ನೂ. ಇವೆಲ್ಲ ತೊಳೆದು ಡಬ್ಬ ಹಾಕೀನಿ. ಹುಡುಗರು ನೋಡ್ರಿ ಎಲ್ಲ ಹೆಂಗೆ ಮಾಡಿಬಿಟ್ಟವು. ಇದೇನ ಹೀಗೆ ದಿರ ಎಲ್ಲ ಇದು ಮಾಡ್ತೇನಂತ. ಅದು ಟ್ರಾನ್ಸ್ಪರೆನ್ಸಿ ವಿಡಿಯೋ ಅಂತಾರಲ್ಲ, ಹಂಗೆ ತೋರಿಸ್ತೇನೆ ಅಂತಲ್ರಿ ನಿಮಗೆ.
ನೋಡ್ರಿ, ನಮ್ಮ ಮನೆ ದೇ ಲಕ್ಷ್ಮಿ ಪೂಜೆ ಹಿಂಗೆ ಸಿಂಪಲಾಗಿ ಮಾಡೀನಿ. ಎಲ್ಲರದು ಊಟ ಆಗೈತಿ, ನಂದು ಇನ್ನೂ ಊಟ ಆಗಿಲ್ಲ, ಏನಿಲ್ಲ. ಹತ್ತೈತಿ. ಎಲ್ಲರದು ಊಟ ಆಗೈತಿ, ನಂದು ಇನ್ನೂ ಊಟ ಆಗಿಲ್ಲ, ಏನಿಲ್ಲ. ಊಟ ಮಾಡತ್ತೀನಿ ಈಗ. ಬರೀ ಊಟ ಮಾಡೀನಿ. ಕಟ್ಟಿನ ಸಾರು ಮಾಡೀನಿ, ಬಜ್ಜಿ ಮಾಡೀನಿ, ಮತ್ತು ಪಾಸು ಹೋಳ್ಗೆ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಮತ್ತು ಪಟ್ ಪಾಪಡ್ ಗಿಪ್ಪಡ್ ಎಲ್ಲ ಅಷ್ಟೇ ಎಲ್ಲ ಇದು ಮಾಡಿದೆ. ಮುಂಜಾನೆ ಒಟ್ಟು ಪುರ್ಸೊತ್ತಿದ್ದಿಲ್ಲ ನನಗೆ, ಒಂದು ಸ್ವಲ್ಪ ಪುರ್ಸೊತ್ತಿದ್ದಿಲ್ಲ. ಇದೆಲ್ಲ ಇದು ಮಾಡ್ಬೇಕಂತಂದ್ರೆ, ವೀಡಿಯೋ ಮಾಡ್ಬೇಕಂದ್ರೆ ರೀ ಮಾಡೋಕ್ಕೂ ಟೈಮ ಸಿಗಲಿಲ್ಲ ನನಗೆ, ಹಿಂಗಾಗಿ ಮಾಡಲಿಲ್ಲ. ಅದಕ್ಕೆ ಈಗ ಮತ್ತೆ ನೋಡಿದೆ. ನಮ್ಮ ಮನೆ ಪೂಜೆ ಮಾಡಿದ್ದು ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈಕಿ ಏನೋ ಮಾಡ್ತಾಳೆ. ಏ ಅನು, ಎಲ್ಲಿತು? ಏನೋ ಮಾಡತ್ತಾಳ ನೋಡ್ರಿ. ಆಗಲಿ, ಈ ಹುಡುಗಿಗರು ಏನು ಒಟ್ಟು ಉಪಯೋಗ ಇಲ್ಲಿ ಹುಡುಗಿ. ಹೇಗಪ್ಪ. ನೋಡ್ರಿ ನಮ್ಮ ಮನೆ ರಂಗೋಲಿ. ಆಯಿತು ರೀ, ಇಷ್ಟು ಮಟ್ಟ ನಾನು ವಿಡಿಯೋ ನೋಡಿದ್ರೆ ನಿದ್ದೆ ಬರತ್ತೈತೆ ಹಂಗಾಗಲೇ. ಇಷ್ಟು ಮಟ್ಟ ನಾನು ವಿಡಿಯೋ ನೋಡಿದ್ದು ತುಂಬ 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 thanks. And comment ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿಯಾಗೋಣ ಅಂತ. ಅಲ್ಲಿವರೆಗೂ ವಿಡಿಯೋರು ಹಿಂಗೆ ನೋಡ್ಕೊತೀರಿ, ಸಪೋರ್ಟ್ ಮಾಡಿರಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿಯಾಗೋಣ ಅಂತ. ಹೋಗಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೋಡಿರಿ ನಮ್ಮದು ದೇವ್ರಿನ ಜೊತೆ ಹೆಂಗಾಗಿತ್ತು ಅಂತಂದು ಕಮೆಂಟ್ ಮಾಡಿರಿ ವಿಡಿಯೋದೊಳಗೆ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ಇದು. ಫಸ್ಟ್ ಫಸ್ಟ್ ಟೈಮ್ ಹಿಂಗೆ ಮಾಡೀನಿ ನಾನು. ಲಕ್ಷ್ಮೀ ದೇವಿ ನೋಡ್ರಿ ಎಷ್ಟು ಚಂದ ಕಾಣತ್ತಾಳ.